ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ ಹಾಗೂ ನರ್ಸಿಂಗ್ ಗುರುಗಳೇ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಕೆಲಸ ಮಾಡುವಂಥ ಎಲ್ಲ ಸರ್ಕಾರಿ ನೌಕರರೇ, ಅರೆ ಸರ್ಕಾರಿ ನೌಕರರೇ, ನಿಮಗೆಲ್ಲರಿಗೂ Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಚಾರ ಏನು ಅಂತಂದರೆ, ಸರ್ಕಾರದ ಸುತ್ತೋಲೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಹಿರಿಯ ಶುಶ್ರೂಷಾಧಿಕಾರಿ ಹಾಗೂ ಶು ಹುದ್ದೆಯ ಶುಶ್ರೂ ಅಧೀಕ್ಷಕರು ದರ್ಜೆ ಎರಡು, ಶುಶ್ರೂಷಾ ಬೋಧಕರು, ಶುಶ್ರೂಷಾ ಉಪನ್ಯಾಸಕರ ಹುದ್ದೆಗೆ ಸ್ಥಾನಪನ್ನ ಪದೋನ್ನತಿ ನೀಡಿ ಸ್ಥಳ ನಿಯುಕ್ತಿಗೊಳಿಸುವ ಬಗ್ಗೆ. ಸೊ ಯಾರು ಪ್ರಮೋಷನ್ಗೆ ಇದಿದ್ದಾರೆ ಸ್ನೇಹಿತರೆ, ಅದರ ಒಂದು ಸುತ್ತೋಲೆ ಇದೆ ಸ್ನೇಹಿತರೆ. ಉಲ್ಲೇಖಗಳು ಕೊಟ್ಟಿದ್ದಾರೆ, ಒಂದು, ಎರಡು, ಮೂರು. ಬನ್ನಿ ನೋಡೋಣ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಯಾರು ಗೌರ್ಮೆಂಟ್ ಜಾಬ್ ಆಗಿ as a nursing officer senior ಹಿರಿಯ ಶುಶ್ರೂಷಾಧಿಕಾರಿ ಹುದ್ದೆಯಿಂದ ಶುಶ್ರೂಷಾ ಅಧೀಕ್ಷಕರ ದರ್ಜೆ ಎರಡು, ಶುಶ್ರೂಷಾ ಬೋಧಕರು, ಶುಶ್ರೂಷಾ ಉಪನ್ಯಾಸಕರ ಹುದ್ದೆಗೆ ಸ್ಥಾನಮಾನ ಪದೋನ್ನತಿ ನೀಡಲು ಕೌನ್ಸಿಲಿಂಗನ್ನು ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಹನ್ನೊಂದು ಗಂಟೆ ಗಂಟೆಗೆ ನಿಗದಿಪಡಿಸಲಾಗಿದೆ ಸ್ನೇಹಿತರೆ. ಸೊ ಆದ ಕಾರಣ ಅರ್ಹತಾ ಪಟ್ಟಿಯಲ್ಲಿರುವ ಎಲ್ಲ ನೌಕರರುಗಳು ಪದೋನ್ನತಿ ಸಂಬಂಧ ಕರ್ನಾಟಕ ರಾಜ್ಯ ಸರ್ಕಾರಿ ಕರ್ನಾಟಕ ರಾಜ್ಯ ನಾಗರಿಕ ಸೇವೆಗಳು ವೈದ್ಯರು ಮತ್ತು ಇತರ ಸಿಬ್ಬಂದಿಯ ವರ್ಗಾವಣೆ ನಿಯಂತ್ರಣ ಅಧಿನಿಯಮ ಎರಡು ಸಾವಿರ ಹನ್ನೊಂದು ರ ಪ್ರಕಾರ ಸ್ಥಳ ಸ್ಥಳ ಆಯ್ಕೆ ಮಾಡಿಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಪೂರ್ವಾಹ್ನ ಹನ್ನೊಂದು ಗಂಟೆಗೆ ನಿರ್ದೇಶನಾಲಯದ ಮೂರನೇ ಮಹಡಿಯ ಸಭಾಂಗಣ, ಆರೋಗ್ಯ ಸೌಧ, ಮಾಗಡಿ ರಸ್ತೆ, ಬೆಂಗಳೂರು ಇಲ್ಲಿಗೆ ತಪ್ಪದೆ ಹಾಜರಾಗಲು ಸೂಚಿಸಿದೆ. ಒಂದು ವೇಳೆ ಕೌನ್ಸಿಲಿಂಗ್ಗೆ ಹಾಜರಾಗದೇ ಇದ್ದ ಪಕ್ಷದಲ್ಲಿ ಉಲ್ಲೇಖ ಮೂರರ ನಿಯಮ ಹದಿಮೂರು ರನ್ವಯ ಸುಮೋಟೋ ಆಧಾರದಲ್ಲಿ ಸ್ಥಳ ನಿಯುಕ್ತಿಗೊಳಿಸಲಾಗುವುದು. ಸೊ ಯಾರ್ಯಾರು ಅಪ್ಲೈ ಮಾಡಿದ್ದಾರೆ ಪದೋನ್ನತಿಗೋಸ್ಕರ, ಸ್ಥಳ ನಿಯುಕ್ತಿಗೋಸ್ಕರ, ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಪೂರ್ವಾಹ್ನ ಹನ್ನೊಂದು ಗಂಟೆಯಿಂದ ಹಾಗೂ ಈ ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆಗೋಸ್ಕರ ಕರೆದಿದ್ದಾರೆ ಸ್ನೇಹಿತರೆ. ಯಾರಿಗೆ ಹೋಗಲಿಕ್ಕಾಗಲ್ಲ ಅವರಿಗೆ ಸುಮೋಟೋ ಮಾಡಲಾಗುವುದು. ಯಾರು ಗೈರು ಹಾಜರಾಗಿರ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ವಿಶೇಷ ಸೂಚನೆ ಏನೇನು ನೋಡೋಣ ಬನ್ನಿ. ಒಂದನೇದು, ಪದೋನ್ನತಿ ಬಗ್ಗೆ ಯಾವುದೇ ಸಕ್ಷಮ ಪ್ರಾಧಿಕಾರದಿಂದ ಆಕ್ಷೇಪಣೆ ಬಂದಲ್ಲಿ ಅದನ್ನು ರದ್ದುಪಡಿಸುವ ಅಧಿಕಾರ ನಿರ್ದೇಶನಾಲಯಕ್ಕೆ ಇರುತ್ತದೆ. ಅಂದರೆ ಪದೋನ್ನತಿ ಪ್ರಮೋಷನ್ ಏನು ಕೊಡ್ತಾ ಇದ್ದಾರೆ, ಸಕ್ಷಮ ಪ್ರಾಧಿಕಾರದಿಂದ ಅಥವಾ ಯಾವುದೇ ಒಂದು ಆಬ್ಜೆಕ್ಷನ್ ಬಂದರೆ ಅದನ್ನು ರದ್ದುಪಡಿಸುವ ಅಧಿಕಾರ ನಿರ್ದೇಶನಾಲಯಕ್ಕೆ ಇರುತ್ತದೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಎರಡನೇ ಪಾಯಿಂಟು, ಈ ಅಧಿಕೃತ ಜ್ಞಾಪನ ಪತ್ರದಲ್ಲಿ ಪದೋನ್ನತಿ ನೀಡುವ ನೀಡಿರುವ ನೌಕರರ ವಿರುದ್ಧ ಇಲಾಖಾ ವಿಚಾರಣೆ ಬಾಕಿ ಇರುವುದು ಮತ್ತು ಜ್ಯೇಷ್ಠತೆಯಲ್ಲಿ ಕಿರಿಯರಾಗಿರುವುದು ಕಂಡುಬಂದಲ್ಲಿ ಅಂತಹ ನೌಕರರ ಪದೋನ್ನತಿಯನ್ನು ಯಾವುದೇ ಮುನ್ಸೂಚನೆ ಅಥವಾ ಕಾರಣ ತಿಳಿಸದೆ ಹಿಂಪಡೆಯುವ, ರದ್ದುಪಡಿಸುವ ಅಧಿಕಾರಕ್ಕೊಳಪಟ್ಟಿರುತ್ತದೆ ಹಾಗೂ ಸಂಬಂಧಿಸಿದ ನೌಕರರ ಕಾರ್ಯನಿರ್ವಹಣಾ ವರದಿಗೆ ಸಹಿ ಮಾಡಿದ ಅಧಿಕಾರಿ ಕಚೇರಿ ಮುಖ್ಯಸ್ಥರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಾಗುವುದು. ಅಂತಂದರೆ ಯಾರು ಎಲಿಜಿಬಲ್ ಕ್ಯಾಂಡಿಡೇಟ್ ಇಲ್ಲ, ಬಟ್ ಪ್ರಮೋಷನ್ ಲಿಸ್ಟಲ್ಲಿ ಬಂದಿದ್ದಾರೆ, ಅಂಥವ್ರುಗಳಿಗೆ ಏನಾದರೂ ಪ್ರಮೋಷನ್ ಬಂದು ಚೇಂಜಸ್ ಆಯಿತು, ಅಬ್ಜೆಕ್ಷನ್ ಬಂದು ಅಥವಾ ಅದು ಕರೆಕ್ಟ್ ಅಲ್ಲ, ಇವರ ಒಂದು ಕ್ರೈಟೇರಿಯಾ ಪ್ರಕಾರ ಕರೆಕ್ಟ್ ಆಗಿಲ್ಲ ಅಂತಂದವರು, ಅಂಥವರನ್ನು ವಿರುದ್ಧ ಇಲಾಖಾ ವಿಚಾರಣೆ ಇದೆ ಅಥವಾ ಯಾವುದೇ ಒಂದು ಮುನ್ಸೂಚನೆ ಅಥವಾ ಕಾರಣ ತಿಳಿಸದೆ ಹಿಂಪಡೆಯುವ, ರದ್ದುಪಡಿಸುವ ಅಧಿಕಾರಕ್ಕೊಳಪಟ್ಟಿರುತ್ತದೆ ಹಾಗೂ ಸಂಬಂಧಿಸಿದ ನೌಕರರ ಕಾರ್ಯನಿರ್ವಹಣಾ ವರದಿಗೆ ಸಹಿ ಮಾಡಿದ ಅಧಿಕಾರಿ ಕಚೇರಿ ಮುಖ್ಯಸ್ಥರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಾಗುವುದು. ಅಂತಂದರೆ ಯಾರು ಅದನ್ನು ಅಪ್ರೂವ್ ಮಾಡಿ ಕಳಿಸಿದ್ದಾರೆ ಅವರ ವಿರುದ್ಧ ಕೂಡ ಕ್ರಮವನ್ನು ಜರುಗಿಸಲಾಗುವುದು ಎನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಮೂರನೇದಾಗಿ, ಹಿರಿಯ ಶುಶ್ರೂಷಾಧಿಕಾರಿ ಹುದ್ದೆಯಿಂದ ಶುಶ್ರೂಷಕ ಶುಶ್ರೂಷ ಅಧೀಕ್ಷಕರ ದರ್ಜೆ ಎರಡು, ಶುಶ್ರೂಷಾ ಬೋಧಕರು, ಶುಶ್ರೂಷಾ ಉಪನ್ಯಾಸಕರ ಹುದ್ದೆಗೆ ಸ್ಥಾನಮಾನ ಪದೋನ್ನತಿ ನೀಡಲಾಗಿ ಲಾಗುತ್ತಿದ್ದು, ಶುಶ್ರೂಷಾಧಿಕಾರಿಗಳ ಖಾಲಿ ಹುದ್ದೆಯ ಮಾಹಿತಿಯನ್ನು ಇಲಾಖಾ ವೆಬ್ಸೈಟ್ನಲ್ಲಿ ಅಂದರೆ W W dot Karunadu dot Karnataka G O V dot in hyphen H F W ನಲ್ಲಿ ಪ್ರಕಟಿಸಲಾಗುವುದು. ಪ್ರಕಟಿಸಲಾಗಿರುವ ಖಾಲಿ ಹುದ್ದೆಗಳು ವ್ಯತ್ಯಾಸ ಕಂಡುಬಂದಲ್ಲಿ ಕಂಡುಬಂದಲ್ಲಿ ಸಮಾಲೋಚನೆ ಪ್ರಾರಂಭವಾಗುವ ಮೊದಲು ಮೇಲಾಧಿಕಾರಿಗಳ ಗಮನಕ್ಕೆ ಕಡ್ಡಾಯವಾಗಿ ತರುವುದು. ಸಮಾಲೋಚನೆ ಪ್ರಾರಂಭವಾದ ನಂತರ ಸ್ವೀಕೃತವಾಗುವ ಯಾವುದೇ ವ್ಯತ್ಯಾಸಗಳನ್ನು ಪರಿಗಣಿಸಲಾಗುವುದಿಲ್ಲ. ಅಂತಂದರೆ ಖಾಲಿ ಹುದ್ದೆಗಳ ವಿವರವನ್ನು ಅಧಿಕೃತ website Karunadu dot Karnataka dot G O V dot in hyphen ಕೊಟ್ಟು ಹೆಚ್ ಎಫ್ ಡಬ್ಲ್ಯೂ ಇಲ್ಲಿ ಪ್ರಕಟಿಸಲಾಗುವುದು. ಆಮೇಲೆ ಕರೆಕ್ಟ್ ಇದೆ ಅಥವಾ ವ್ಯತ್ಯಾಸಗಳೇನಾದರೂ ಇದ್ದರೆ ಅದರ ಒಂದು ಅಬ್ಜೆಕ್ಷನ್ ನೀವು ಮಾಡಬಹುದು ಈ ಒಂದು ಸಮಾಲೋಚನೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ.
ಆಮೇಲೆ ಸ್ಟಾರ್ಟ್ ಆದಮೇಲೆ ನೀವೇನಾದರೂ ಅಬ್ಜೆಕ್ಷನ್ ಮಾಡಿದರೆ ಅದನ್ನು ಪರಿಗಣಿಸಲಾಗುವುದಿಲ್ಲ ಎನ್ನುವಂಥ ಮಾತನ್ನು ಈ ಮೂಲಕ ಹೇಳ್ತಾ ಇದ್ದಾರೆ. ಆಮೇಲೆ ಮೂರು ನಾಲ್ಕನೇದಾಗಿ, ಪದೋನ್ನತಿ ನೀಡಿ ಸ್ಥಳ ನಿಯುಕ್ತಿಗೊಳಿಸಿರುವ ನೌಕರರ ಈ ಆದೇಶ ಹೊರಡಿಸಿರುವ ದಿನಾಂಕದಿಂದ ಏಳು ದಿನದೊಳಗಾಗಿ ನೇಮಿಸಿರುವ ಸ್ಥಳದಲ್ಲಿ ಕರ್ತವ್ಯ ಹಾಜರಾಗಿ ಹಾಜರಾತಿ ವರದಿಯನ್ನು ನಿರ್ದೇಶನಾಲಯಕ್ಕೆ ಕಳುಹಿಸಿಕೊಡುವಂತೆ ಸೂಚಿಸಿದೆ. ತಪ್ಪಿದ್ದಲ್ಲಿ ಅಂಥವರ ಪದೋನ್ನತಿ ದೇಶವನ್ನು ಯಾವುದೇ ಆದೇಶವನ್ನು ಯಾವುದೇ ಮುನ್ಸೂಚನೆ ನೀಡದೆ ಹಿಂಪಡೆಯಲಾಗುವುದೆಂದು ಹಾಗೂ ಕರ್ತವ್ಯದಿಂದ ಬಿಡುಗಡೆಗೊಳ್ಳದೆ ವಿಳಂಬವಾಗಿ ಬಿಡುಗಡೆಗೊಂಡು ವರದಿ ಮಾಡಿಕೊಳ್ಳುವ ನೌಕರರ ಜ್ಯೇಷ್ಠತೆಯನ್ನು ಜ್ಯೇಷ್ಠತಾ ನಿಯಮಗಳನ್ವಯ ನಿಗದಿಪಡಿಸಲಾಗುವುದೆಂದು ತಿಳಿಸಲಾಗಿದೆ. ಅಂತಂದರೆ ಪದೋನ್ನತಿ ಪಡೆದು ವಿದಿನ್ ಸೆವೆನ್ ಡೇಸಲ್ಲಿ ಅಲ್ಲಿ ಹೋಗಿ ಜಾಯ್ನ್ ಆಗಬೇಕು ಸ್ನೇಹಿತರೆ. ಇಲ್ಲ ಅಂತಂದರೆ ಈ ನೌಕರರ ಜ್ಯೇಷ್ಠತೆಯನ್ನು ಜ್ಯೇಷ್ಠತಾ ನಿಯಮಗಳನ್ವಯ ನಿಗದಿಪಡಿಸಲಾಗುವುದೆಂದು ತಿಳಿಸಲಾಗಿದೆ. ಐದನೇ ಪಾಯಿಂಟು, ಪದೋನ್ನತಿ ಹೊಂದಿ ನೇಮಕಗೊಂಡು ಸ್ಥಳ ನಿಯುಕ್ತಿ ಹೊಂದಿದ ನೌಕರರುಗಳ ಸ್ಥಳ ಮಾರ್ಪಾಡು ಕೋರಿ ಸಲ್ಲಿಸುವ ಮನವಿಗಳನ್ನು ಪರಿಗಣಿಸಲಾಗುವುದಿಲ್ಲ ಹಾಗೂ ಯಾವುದೇ ಶಿಫಾರಸು, ಪ್ರಭಾವ, ಒತ್ತಡಗಳನ್ನು ತ ತರತಕ್ಕದ್ದಲ್ಲ. ಕೆಲವೊಬ್ಬರು ಪದೋನ್ನತಿ ಪಡ್ಕೊಂಡಿದ್ದಾರೆ, ಸ್ಥಳವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ, ಬಟ್ ಆ ಸ್ಥಳಕ್ಕೆ ನನಗೆ ಹೋಗ್ಲಿಕ್ಕೆ ಆಗಲ್ಲ, ನನಗೆ ಬೇರೆ ಒಂದು ಸ್ಥಳವನ್ನು ನಿಯುಕ್ತಿ ಮಾಡಿಕೊಡಿ ಎನ್ನುವಂಥ ರಿಕ್ವೆಸ್ಟನ್ನು ಆಕ್ಸೆಪ್ಟ್ ಮಾಡೋಂಗಿಲ್ಲ ಸ್ನೇಹಿತರೆ. ಶಿಫಾರಸು, ಪ್ರಭಾವ, ಒತ್ತಡ ಕೊಟ್ಟರೂ ಸಹ ಯಾವುದೇ ಒಂದು ಎಕ್ಸೆಪ್ಟ್ ಮಾಡಲ್ಲ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆರನೇದಾಗಿ, ಸಮಾಲೋಚನೆಗೆ ಹಾಜರಾಗುವ ನೌಕರರು ಕಡ್ಡಾಯವಾಗಿ ಗುರುತಿನ ಚೀಟಿಯನ್ನು ತರತಕ್ಕದ್ದು. I D card, ಆಮೇಲೆ ಆಧಾರ್ ಕಾರ್ಡ್ ಕಂಪಲ್ಸರಿ ತೊಗೊಂಡು ಹೋಗಬೇಕು ಸ್ನೇಹಿತರೆ. ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಬೆಂಗಳೂರು. ಸೂಚನೆ: ಪ್ರಥಮ K G I D policy ಸಂಖ್ಯೆಯನ್ನು ತಪ್ಪದೇ ನಿಗದಿತ ನಮೂನೆಯಲ್ಲಿ ನಮೂದಿಸಿ ಸಮಾಲೋಚನೆಯಲ್ಲಿ ಭಾಗವಹಿಸುವುದು. ಪ್ರತಿಯೊಬ್ಬರು ಕೆ ಜಿ ಐ ಡಿ ನಂಬರನ್ನು ನಮೂದಿಸಬೇಕು. ಪ್ರತಿಯನ್ನು ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬೆಂಗಳೂರು ಐದು ಆರು ಸೊನ್ನೆ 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 ಒಂದು. ಮಾನ್ಯ ಆಯುಕ್ತರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು. ಮಾನ್ಯ ನಿರ್ದೇಶಕರು, ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯ, ಬೆಂಗಳೂರು ತಮ್ಮ ಅಧೀನದ ಎಲ್ಲ ಸ್ವಾಯತ್ತ ಸಂಸ್ಥೆಗಳಿಗೆ ಕಳುಹಿಸಲು ತಿಳಿಸಲಾಗಿದೆ. ಮಾನ್ಯ ನಿರ್ದೇಶಕರು, ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ತರಬೇತಿ ಸಂಸ್ಥೆ, ಬೆಂಗಳೂರು ತಮ್ಮ ಅಧೀನದ ಎಲ್ಲ ಆರೋಗ್ಯ ಸಂಸ್ಥೆಗಳಿಗೆ ಕಳುಹಿಸಲಾಗಿದೆ. ಅಪರ ನಿರ್ದೇಶಕರು, ಉತ್ತರ ಕರ್ನಾಟಕ ವಿಭಾಗ, ವಿಜಯಪುರ ಜಿಲ್ಲೆ. ಎಲ್ಲ ವಿಭಾಗೀಯ ಜಂಟಿ ನಿರ್ದೇಶಕರು, B B M P Bengaluru ವಿಭಾಗ, ಮೈಸೂರು ವಿಭಾಗ, ಬೆಳಗಾವಿ ವಿಭಾಗ, ಕಲಬುರಗಿ ವಿಭಾಗ ಇವರ ಗಮನಕ್ಕೆ ತರುವುದೇನೆಂದರೆ, ನಿಮ್ಮ ಅಧೀನದ ಎಲ್ಲ ಅಧಿಕಾರಿಗಳ ಗಮನಕ್ಕೆ ತಂದು ಅಂತರ್ಜಾಲದಲ್ಲಿ ಪ್ರಕಟಿಸಿರುವ ಅಂತಿಮ ಜ್ಯೇಷ್ಠತಾ ಪಟ್ಟಿ ಹಾಗೂ ಈ ಸುತ್ತೋಲೆಯನ್ನು ಆಸ್ಪತ್ರೆ ಕಚೇರಿಯ ಸೂಚನಾ ಫಲಕದಲ್ಲಿ ಕಡ್ಡಾಯವಾಗಿ ಪ್ರಕಟಿಸಲು ಸೂಚಿಸಿದೆ.
ಏಳನೇದು, ಎಲ್ಲ ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಗಮನಕ್ಕೆ ತರುವುದೇನೆಂದರೆ, ಅಂತರ್ಜಾಲದಲ್ಲಿ ಪ್ರಕಟಿಸಿರುವ ಈ ಸುತ್ತೋಲೆಯನ್ನು ತಮ್ಮ ಅಧೀನದ ಎಲ್ಲ ಆಸ್ಪತ್ರೆ ಕಚೇರಿಯ ಸೂಚನಾ ಫಲಕದಲ್ಲಿ ಕಡ್ಡಾಯವಾಗಿ ಪ್ರಕಟಿಸಲು ಸೂಚಿಸಿದೆ. ನಿರ್ದೇಶಕರು ಹಾಗೂ ಡೀನ್, ಬೆಂಗಳೂರು, ಮೈಸೂರು, ಮಂಡ್ಯ, ಬಳ್ಳಾರಿ, ಬೆಳಗಾವಿ, ರಾಯಚೂರು, ಹುಬ್ಬಳ್ಳಿ, ಹಾಸನ, ಬೀದರ್, ಕಾರವಾರ, ಚಾಮರಾಜನಗರ, ಗದಗ, ಕಲಬುರಗಿ, ಕೊಪ್ಪಳ, ಚಿಕ್ಕಬಳ್ಳಾಪುರ, ಇತರ ಸ್ವಾಯತ್ತ ಸಂಸ್ಥೆಗಳು, ಜಿಲ್ಲೆ. ಮತ್ತು ನಿರ್ದೇಶಕರು, ಅಟಲ್ ಬಿಹಾರಿ ವಾಜಪೇಯಿ ವೈದ್ಯಕೀಯ ವಿಶ್ವವಿದ್ಯಾಲಯ, ಬೆಂಗಳೂರು. ಆಮೇಲೆ ಹತ್ತನೇದು, ವೈದ್ಯಕೀಯ ಅಧೀಕ್ಷಕರು, ಜಯನಗರ ಸರ್ ಸಿ ವಿ ರಾಮನ್ ಸಾರ್ವಜನಿಕ ಆಸ್ಪತ್ರೆ, ಕೆ ಸಿ ಜನರಲ್ ಆಸ್ಪತ್ರೆ, ಬೆಂಗಳೂರು. ಎಲ್ಲ ಪ್ರಾಂಶುಪಾಲರು, ಎ ಎನ್ ಎಂ ತರಬೇತಿ ಕೇಂದ್ರ, ಜಿಲ್ಲಾವಾರು. ಆಮೇಲೆ ಎಲ್ಲ ತಾಲೂಕು ಆರೋಗ್ಯ ಅಧಿಕಾರಿಗಳು, ಎಲ್ಲ ಜಿಲ್ಲಾ ಮಲೇರಿಯಾ ಅಧಿಕಾರಿಗಳು, ಜಿಲ್ಲಾ ಕುಷ್ಠರೋಗ ನೀವು ನಿವಾರಣಾಧಿಕಾರಿಗಳು, ಜಿಲ್ಲಾ ಕ್ಷಯರೋಗ ನಿರ್ವಾಹ ನಿವಾರಣಾಧಿಕಾರಿಗಳು, ಜಿಲ್ಲಾ ಆರೋಗ್ಯ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳು, ಎಲ್ಲ ಮುಖ್ಯ ವೈದ್ಯಾಧಿಕಾರಿಗಳು, ಸಾರ್ವಜನಿಕ ಆಸ್ಪತ್ರೆ, ಎಲ್ಲ ಆಡಳಿತ ವೈದ್ಯಾಧಿಕಾರಿಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ, ಸಂಬಂಧಪಟ್ಟ ನೌಕರರಿಗೆ ಹಿರಿಯ ಕಾರ್ಯಕ್ರಮಾಧಿಕಾರಿಗಳು, ಗಣಕಯಂತ್ರ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಬೆಂಗಳೂರು ಇವರಿಗೆ ಇಲಾಖೆಯ ಅಂತರ್ಜಾಲದಲ್ಲಿ ಪ್ರಕಟಿಸಲು ಸೂಚಿಸಲಾಗಿದೆ. ಆದೇಶ ಪ್ರತಿ ಹಾಗೂ ಕಚೇರಿ ಪ್ರತಿ. ಸೊ ಸ್ನೇಹಿತರೆ, ಯಾರು ಎಲಿಜಿಬಲ್ ಇದ್ದೀರಾ ಅಥವಾ ಆಲ್ರೆಡಿ ಅವರ ಹೆಸರಿದೆ ಅಂತಂದರೆ, ದಯವಿಟ್ಟು ಈ ಒಂದು ಸೂಚನೆಗಳನ್ನು ಪಾಲನೆ ಮಾಡಿ. ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಪೂರ್ವಾಹ್ನ ಹನ್ನೊಂದು ಗಂಟೆಗೆ ನಿರ್ದೇಶನಾಲಯದ ಮೂರನೇ ಮಹಡಿ ಸಭಾಂಗಣ, ಆರೋಗ್ಯ ಸೌಧ, ಮಾಗಡಿ ರಸ್ತೆ, ಬೆಂಗಳೂರು ಇಲ್ಲಿಗೆ ತಪ್ಪದೆ ಹಾಜರಾಗಲು ಸೂಚಿಸಿದೆ. ಸೊ ಆಲ್ the best. ಯಾರ್ಯಾರು ಅಪ್ಲೈ ಮಾಡಿದ್ದೀರಾ, ಆಮೇಲೆ ಯಾರ್ಯಾರು ಹೊಸ ಒಂದು ಆಯ್ಕೆ ಅಥವಾ ಪ್ರಮೋಷನಲ್ಲಿ ಹೋಗ್ತಾ ಇದ್ದಾರೆ, ಎಲ್ರಿಗೂ all the best. Thank you for watching Nursing Views Kannada YouTube channel. Do like, share and subscribe. ನಾನು ನಿಮ್ಮ ರಫೀಕ್ ಸೌದಾಗರ್.